ನಮಸ್ಕಾರ ಸ್ನೇಹಿತರೆ, ಪ್ರತಿಬಿಂಬ ಚಾನೆಲ್ಗೆ ಸ್ವಾಗತ. ನಾನು ಇವತ್ತು ಒಂದು ಮುತ್ತಿನ ಹಾರದ ಕಥೆಯನ್ನು ಹೇಳುತ್ತಿದ್ದೇನೆ. ಒಂದು ಕಾಲದಲ್ಲಿ ಸಮುದ್ರದ ಅಂಚಿನಲ್ಲಿರುವ ಪುಟ್ಟ ಊರಲ್ಲಿ ಅನನ್ಯವಾದ ಕಥೆ ಹರಿದಾಡುತ್ತಿತ್ತು. ಆ ಕಥೆಯ ಹೃದಯದಲ್ಲಿ ಒಂದು ಮುತ್ತಿನ ಹಾರವಿತ್ತು. ಆ ಹಾರ ಸಾಮಾನ್ಯ ಆಭರಣವಲ್ಲ. ಅದು ಕಾಲದಂತೆ ರೂಪಾಂತರಗೊಂಡು ಅನೇಕ ಜೀವನಗಳನ್ನು ತಟ್ಟಿ ಪ್ರೀತಿ, ತ್ಯಾಗ, ಲೋಭ, ನಿಷ್ಠೆ ಮತ್ತು ಮೋಕ್ಷದ ಅರ್ಥವನ್ನು ಹೊತ್ತು ಸಾಗಿದ ಕಥೆಯ ಕೇಂದ್ರಬಿಂದು. ಈ ಕಥೆ ಆರಂಭವಾಗುವುದು ಸಮುದ್ರದ ಗರ್ಭದಲ್ಲೇ, ಮೌನದೊಳಗೆ ಮಿನುಗುವ ಮುತ್ತು ಹುಟ್ಟಿದ ಕ್ಷಣದಿಂದ. ಸಮುದ್ರದ ಆಳದಲ್ಲಿ ಅಲೆಗಳ ಸಂಗೀತದ ಮಧ್ಯೆ ಒಂದು ಸಣ್ಣ ಶಂಖವು ವರ್ಷಗಳ ಕಾಲ ತನ್ನೊಳಗೆ ನೋವನ್ನು ಸಹಿಸಿಕೊಂಡು ಮುತ್ತನ್ನು ರೂಪಿಸಿತು. ಆ ಮುತ್ತು ಶುದ್ಧವಾಗಿತ್ತು, ಬಿಳಿಯಾಗಿತ್ತು. ಆದರೆ ಅದರೊಳಗೆ ಸಮುದ್ರದ ಅನೇಕ ರಹಸ್ಯಗಳು ಅಡಗಿದ್ದವು. ಮೀನುಗಾರನಾದ ದೇವಪ್ಪ ಒಂದು ದಿನ ತನ್ನ ಜಾಲದಲ್ಲಿ ಆ ಶಂಖವನ್ನು ಹಿಡಿದಾಗ ಅವನಿಗೆ ಅದರ ಮೌಲ್ಯ ತಿಳಿದಿರಲಿಲ್ಲ. ಅವನು ಅದನ್ನು ತನ್ನ ಮನೆಯ ಮೂಲೆಗಿಟ್ಟುಕೊಂಡು ಮರೆತೇ ಬಿಟ್ಟ. ಆದರೆ ಅವನ ಮಗಳು ಗಂಗಾ ಚಿಕ್ಕ ವಯಸ್ಸಿನಲ್ಲೇ ಕಣ್ಣಿಗೆ ಬೀಳುವ ಪ್ರತಿಯೊಂದು ವಸ್ತುವಿನಲ್ಲೂ ಕಥೆ ಹುಡುಕುವ ಸ್ವಭಾವದವಳು. ಆ ಶಂಖವನ್ನು ತೆರೆಯುತ್ತಿದ್ದಂತೆಯೇ ಮುತ್ತಿನ ಹೊಳಪು ಅವಳ ಹೃದಯವನ್ನು ತಟ್ಟಿತು. ಗಂಗಾ ಆ ಮುತ್ತನ್ನು ತನ್ನ ತಾಯಿಗೆ ತೋರಿಸಿದಳು. ತಾಯಿ ಲಲಿತಾ ಬಡತನದಲ್ಲೂ ಗಂಭೀರತೆಯನ್ನಿಟ್ಟುಕೊಂಡ ಮಹಿಳೆ. ಮುತ್ತಿನ ಮೌಲ್ಯವನ್ನು ಅರಿತುಕೊಂಡು ಅದನ್ನು ಮಾರಿದರೆ ಕುಟುಂಬದ ದುಃಖ ಕಡಿಮೆಯಾಗಬಹುದು ಎಂದು ಯೋಚಿಸಿದಳು. ಆದರೆ ಗಂಗಾ ಒಪ್ಪಲಿಲ್ಲ. ಆ ಮುತ್ತಿನಲ್ಲಿ ಏನೋ ಜೀವಂತತೆ ಇದೆ ಎಂದು ಅವಳು ಭಾವಿಸಿದಳು. ಕೊನೆಗೆ ಲಲಿತಾ ಮುತ್ತನ್ನು ಒಂದು ಸಣ್ಣ ಹಾರವಾಗಿ ಮಾಡಿಸಿ ದೇವಿಯ ವಿಗ್ರಹಕ್ಕೆ ಅರ್ಪಿಸಿದಳು. ಅದೇ ಕ್ಷಣದಿಂದ ಮುತ್ತಿನ ಹಾರದ ಕಥೆ ಊರಿನ ಜೀವನದ ಭಾಗವಾಯಿತು. ದೇವಾಲಯದಲ್ಲಿ ಆ ಹಾರವನ್ನು ಕಂಡ ಪ್ರತಿಯೊಬ್ಬರೂ ಬೇರೆ ಬೇರೆ ಭಾವನೆಗಳನ್ನು ಅನುಭವಿಸಿದರು. ಕೆಲವರಿಗೆ ಅದು ಶಾಂತಿಯನ್ನು ನೀಡಿತು, ಕೆಲವರಿಗೆ ಲೋಭವನ್ನು ಉಕ್ಕಿಸಿತು. ಊರಿನ ವ್ಯಾಪಾರಿಯಾದ ನಾಗೇಶ್ ಆ ಹಾರವನ್ನು ತನ್ನದಾಗಿಸಿಕೊಳ್ಳಬೇಕೆಂದು ಯೋಚಿಸಿದ. ಅವನು ಹಣದ ಬಲದಿಂದ ದೇವಾಲಯದ ಅರ್ಚಕನನ್ನು ಒಲಿಸಿಕೊಳ್ಳಲು ಪ್ರಯತ್ನಿಸಿದ. ಆದರೆ ಅರ್ಚಕ ಸೋಮಯ್ಯನಿಗೆ ಆ ಹಾರದ ಬಗ್ಗೆ ವಿಚಿತ್ರ ಭಯ ಮತ್ತು ಭಕ್ತಿ ಇತ್ತು. ಅವನು ಅದನ್ನು ಮುಟ್ಟಿದಾಗಲೆಲ್ಲ ತನ್ನ ಜೀವನದ ತಪ್ಪುಗಳು ಕಣ್ಣ ಮುಂದೆ ಬರುತ್ತಿದ್ದವು.
ಒಂದು ರಾತ್ರಿ ಭಾರೀ ಮಳೆಯ ನಡುವೆ ದೇವಾಲಯಕ್ಕೆ ಕಳ್ಳರು ನುಗ್ಗಿದರು. ಮುತ್ತಿನ ಹಾರ ಕಳವಾಗಿ ಬಿಟ್ಟಿತು. ಊರಿನ ಜನರಲ್ಲಿ ಗೊಂದಲ, ದುಃಖ, ಕೋಪ ಎಲ್ಲವೂ ಒಟ್ಟಿಗೆ ಉಕ್ಕಿ ಬಂತು. ಗಂಗಾ ಅತ್ತುಕೊಂಡು ಸಮುದ್ರದ ಅಂಚಿಗೆ ಹೋದಳು. ಅಲೆಗಳ ಮುಂದೆ ನಿಂತು ಮುತ್ತಿನ ಹಾರವನ್ನು ಮರಳಿ ಕೊಡಲು ಬೇಡಿಕೊಂಡಳು. ಆ ಕ್ಷಣದಿಂದ ಕಥೆ ಮತ್ತೊಂದು ತಿರುವು ಪಡೆದುಕೊಂಡಿತು. ಕಳ್ಳನಾದ ರಂಗ ಬಡತನದಿಂದ ಕಳ್ಳತನದ ದಾರಿಗೆ ತಳ್ಳಲ್ಪಟ್ಟ ಯುವಕ ಹಾರವನ್ನು ಕೈಯಲ್ಲಿ ಹಿಡಿದ ಕ್ಷಣದಿಂದಲೇ ಅಶಾಂತಿಯಾಗಿದ್ದ. ಅವನ ಕನಸಿನಲ್ಲಿ ನಿರಂತರವಾಗಿ ಸಮುದ್ರ, ಶಂಖ ಮತ್ತು ಅಳುತ್ತಿರುವ ಹುಡುಗಿಯ ಮುಖ ಕಾಣಿಸುತ್ತಿತ್ತು. ಅವನು ಆ ಹಾರವನ್ನು ಮಾರಲು ಪ್ರಯತ್ನಿಸಿದ. ಪ್ರತಿ ಸಾರಿ ಏನೋ ಅಡ್ಡಿಯಾಗುತ್ತಿತ್ತು. ಕೊನೆಗೆ ಅವನು ಗಂಗೆಯನ್ನು ಹುಡುಕಿ ಹಾರವನ್ನು ಮರಳಿಸಿದನು. ಆದರೆ ಊರಿನ ಜನ ಅವನನ್ನು ಕ್ಷಮಿಸಲಿಲ್ಲ. ಅವನು ಊರನ್ನು ಬಿಟ್ಟು ಹೋಗಬೇಕಾಯಿತು. ಕಾಲ ಕ ಸಾಗಿದಂತೆ ಗಂಗಾ ದೊಡ್ಡವಳಾದಳು. ಮುತ್ತಿನ ಹಾರ ಅವಳ ಜೀವನದ ಪ್ರತಿ ತಿರುವಿನಲ್ಲೂ ಜೊತೆಗಿತ್ತು. ಅವಳು ಮದುವೆಯಾದಾಗ ತಾಯಿಯ ಆಶಯದಂತೆ ಆ ಹಾರವನ್ನು ತೊಟ್ಟಳು. ಆದರೆ ಆ ಹಾರ ಅವಳಿಗೆ ಸೌಭಾಗ್ಯವನ್ನಷ್ಟೇ ಅಲ್ಲ, ಪರೀಕ್ಷೆಗಳನ್ನು ನೀಡಿತು. ಅವಳ ಗಂಡ ಶೇಖರ್ ಪ್ರಾಮಾಣಿಕನಾದರೂ ದುರ್ಬಲ ಮನಸ್ಸಿನವನು. ಹಾರದ ಮೌಲ್ಯ ತಿಳಿದ ಮೇಲೆ ಅವನು ಅದನ್ನು ಮಾರಿಬಿಡುವ ಯೋಚನೆ ಮಾಡತೊಡಗಿದ. ಒಂದು ದಿನ ಕುಟುಂಬದ ಸಂಕಷ್ಟ ತೀವ್ರವಾದಾಗ ಶೇಖರ್ ಹಾರವನ್ನು ಮಾರಲು ನಗರಕ್ಕೆ ಹೋಗಿದ್ದ. ಆದರೆ ಅಲ್ಲಿ ಅವನು ಮೋಸಕ್ಕೆ ಒಳಗಾದ. ಹಾರ ಕಳೆದೋಯಿತು. ಗಂಗೆಯ ಜೀವನ ಮತ್ತೆ ಕತ್ತಲಾಯಿತು. ಅವಳು ಹಾರವನ್ನು ಹುಡುಕಲು ಹೊರಟಳು. ಈ ಹುಡುಕಾಟದಲ್ಲಿ ಅವಳು ಅನೇಕ ಜನರನ್ನು ಭೇಟಿಯಾದಳು. ಲೋಭಿಗಳು, ದಯಾಳುಗಳು, ಸನ್ಯಾಸಿಗಳು. ಪ್ರತಿಯೊಬ್ಬರಲ್ಲೂ ಅವಳು ಮುತ್ತಿನ ಹಾರದ ಪ್ರತಿಬಿಂಬವನ್ನು ಕಂಡಳು. ಒಬ್ಬ ಸನ್ಯಾಸಿ ಅವಳಿಗೆ ಹೇಳಿದ, ಈ ಹಾರ ಕೇವಲ ಮುತ್ತುಗಳಿಂದ ಮಾಡಲ್ಪಟ್ಟದ್ದಲ್ಲ, ಇದು ನಿನ್ನೊಳಗಿನ ಶಕ್ತಿಯ ಪ್ರತೀಕ. ನೀನು ಅದನ್ನು ಹೊರಗೆ ಹುಡುಕುತ್ತಿರುವೆ, ಆದರೆ ಅದು ನಿನ್ನೊಳಗೆ ಇದೆ. ಗಂಗೆಗೆ ಆ ಮಾತುಗಳು ಮೊದಲಿಗೆ ಅರ್ಥವಾಗಲಿಲ್ಲ. ಆದರೆ ಕಾಲಕ್ರಮೇಣ ಅವಳು ತನ್ನೊಳಗಿನ ಧೈರ್ಯ, ಪ್ರೀತಿ ಮತ್ತು ಕ್ಷಮೆಯನ್ನು ಅರಿತುಕೊಂಡಳು. ಅವಳು ಊರಿಗೆ ಮರಳಿದಾಗ ದೇವಾಲಯದ ಬಳಿ ಒಂದು ಅನಾಥ ಹುಡುಗಿಯನ್ನು ಕಂಡಳು. ಆ ಹುಡುಗಿಯ ಕುತ್ತಿಗೆಯಲ್ಲಿ ಅದೇ ಮುತ್ತಿನ ಹಾರವಿತ್ತು. ಹುಡುಗಿ ಹೇಳಿದ ಕತೆ ಕೇಳಿದಾಗ ಹಾರ ಅನೇಕ ಕೈಗಳನ್ನು ದಾಟಿ ಮತ್ತೆ ತನ್ನ ಮೂಲಕ್ಕೆ ಮರಳಿದಂತೆ ಅನಿಸಿತು. ಗಂಗಾ ಆ ಹಾರವನ್ನು ಮತ್ತೆ ದೇವಾಲಯಕ್ಕೆ ಅರ್ಪಿಸಿದಳು. ಈ ಬಾರಿ ಲೋಭದಿಂದಲ್ಲ, ಕೃತಜ್ಞತೆಯಿಂದ. ವರ್ಷಗಳು ಕಳೆದವು. ಗಂಗಾ ವೃದ್ಧಳಾದಳು. ಮುತ್ತಿನ ಹಾರದ ಕಥೆ ಕೇವಲ ಒಂದು ಆಭರಣದ ಕಥೆಯಾಗಿರಲಿಲ್ಲ, ಅದು ಮಾನವ ಜೀವನದ ಕಥೆಯಾಗಿತ್ತು. ಸಮುದ್ರದ ಆಳದಲ್ಲಿ ಹುಟ್ಟಿದ ಮುತ್ತು ಮಾನವರ ಹೃದಯಗಳಲ್ಲಿ ಸಂಚರಿಸಿ ಕೊನೆಗೆ ಮೌನದಲ್ಲಿ ಲೀನವಾಯಿತು. ಊರಿನವರು ಇಂದಿಗೂ ಆ ಕಥೆಯನ್ನು ಹೇಳಿಕೊಂಡು ಮುತ್ತಿನ ಹಾರದಂತೆ ತಮ್ಮ ಬದುಕನ್ನು ಶುದ್ಧವಾಗಿಟ್ಟುಕೊಳ್ಳಲು ಪ್ರಯತ್ನಿಸುತ್ತಾರೆ. ಧನ್ಯವಾದಗಳು ಸ್ನೇಹಿತರೆ. ಈ ಕಥೆ ನಿಮಗೆ ಇಷ್ಟವಾಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ಒಂದು ಸುಂದರವಾದ ಕಮೆಂಟ್ ಹಾಕಿ. ನನ್ನ ಮೊ ಚಾನೆಲನ್ನು ಮೊದಲನೇ ಬಾರಿಗೆ ನೋಡುತ್ತಿದ್ದರೆ ಪ್ಲೀಸ್ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ಕಥೆಯಲ್ಲಿ ಸಿಗುವವರೆಗೂ stay tune, bye bye, take care.